PPF account 15 ವರ್ಷ ಆದ್ಮೇಲೆ ಮೆಚೂರ್ ಆಗುತ್ತೆ. ಆದ್ರೆ ಈ 15 ವರ್ಷ ಅಕೌಂಟ್ ಓಪನಿಂಗ್ ಡೇಟ್ ಇಂದ ಕನ್ಸಿಡರ್ ಆಗೋದಿಲ್ಲ ಅಂತ ನಿಮಗ್ ಗೊತ್ತಾ? ಹಾಗೆ ನೀವು PPF ಅಲ್ಲಿ ಲಂಪ್ಸಮ್ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರೆ ಏಪ್ರಿಲ್ 5th ಗಿಂತ ಮುಂಚೆ ಮಾಡ್ಬೇಕು. ಮಂತ್ಲಿ ಇನ್ಸ್ಟಾಲ್ಮೆಂಟ್ ತರ ಮಾಡ್ತಿದ್ರೆ ಪ್ರತಿ ತಿಂಗಳು 5ನೇ ತಾರೀಕ್ ಮುಂಚೆನೆ ಮಾಡ್ಬೇಕು ಅನ್ನೋದು ನಿಮಗ್ ಗೊತ್ತಾ? ನೀವು PPF ನ ಪ್ರೀ ಮೆಚೂರ್ ಕ್ಲೋಸ್ ಮಾಡಿದ್ರೆ 1% ಪೆನಾಲ್ಟಿ ಚಾರ್ಜ್ ಆಗುತ್ತೆ. ಇನ್ ಕೇಸ್ ನೀವು PPF ಮೇಲೆ ಲೋನ್ ತಗೊಳ್ಳೋದಾದ್ರೆ 3ರಿಂದ 6 ವರ್ಷದ ಒಳಗೆ ಮಾತ್ರ ತಗೊಳಕ್ಕಾಗತ್ತೆ ಅನ್ನೋದು ನಿಮಗ್ ಗೊತ್ತಾ? ಹಾಗೆ ಬೇರೆ ಇನ್ವೆಸ್ಟ್ಮೆಂಟ್ ಡೆಪಾಸಿಟ್ಗಳು ಹೇಗೆ ಕೋರ್ಟ್ ಆರ್ಡರ್ ಜೊತೆ ಅಟ್ಯಾಚ್ ಆಗುತ್ತೋ, ಈ ತರ PPF ಯಾವುದೇ ಕೋರ್ಟ್ ಆರ್ಡರ್ ಜೊತೆ ಅಟ್ಯಾಚ್ ಆಗಲ್ಲ ಅನ್ನೋದು ನಿಮಗ್ ಗೊತ್ತಾ? ನಮ್ಗೆ PPF ಅಲ್ಲಿ EEE tax benefit ಸಿಗುತ್ತೆ. ಹಾಗೆ ಮ್ಯಾಕ್ಸಿಮಮ್ 1.5 ಲಕ್ಷ ಇನ್ವೆಸ್ಟ್ ಮಾಡಬಹುದು ಅನ್ನೋದು ಗೊತ್ತೇ ಇರುತ್ತೆ. ಆದ್ರೆ ಇದಿಷ್ಟೇ ಅಲ್ಲದೆ ಮೇಲ್ ಹೇಳಿದ ಫೀಚರ್ಸ್ ಬಗ್ಗೆ ತಿಳ್ಕೊಳ್ಳೋದು ಕೂಡ ತುಂಬಾ ಮುಖ್ಯ. ಸೊ ಈ ವಿಡಿಯೋದಲ್ಲಿ PPF 8 feature ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಹಾಗೆ ನೀವು PPF ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಇದು ನಮ್ Investing in Government Schemes video series ನ 5ನೇ ಎಪಿಸೋಡ್. ಇದಕ್ಕಿಂತ ಮೊದಲನೇ 4 ಎಪಿಸೋಡ್ಗಳ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ. ಹಾಯ್, ನಾನು ಸಿಂಧು, Zerodha Varsity ವಿಡಿಯೋಸ್ಗೆ ಸ್ವಾಗತ. ಎಲ್ಲದಕ್ಕಿಂತ ಮೊದಲನೇ ಫೀಚರ್ ಬಗ್ಗೆ ಮಾತಾಡೋದಾದ್ರೆ, PPF ಅಲ್ಲಿ ಯಾರ್ ಅಕೌಂಟ್ ಓಪನ್ ಮಾಡ್ಬೋದು? 18 ವರ್ಷದ ಮೇಲಿರೋರು, ಯಾವುದೇ ಇಂಡಿವಿಜುವಲ್ ಮೈನರ್ ಪರವಾಗಿ, ಹಾಗೆ ಅನ್ಸೌಂಡೆಡ್ ಮೈಂಡ್ ಇರೋರ್ ಪರವಾಗಿ ಕೂಡ ಅಕೌಂಟ್ ಓಪನ್ ಮಾಡ್ಬೋದು. ಹಾಗೆ ಇದರಲ್ಲಿ ಯಾರ್ ಅಕೌಂಟ್ ಓಪನ್ ಮಾಡಕ್ ಆಗಲ್ಲ ಅನ್ನೋದನ್ನ ನೋಡೋದಾದ್ರೆ HUF, NRI ಹಾಗೆ ಜಾಯಿಂಟ್ ಅಕೌಂಟ್ ಓಪನ್ ಮಾಡಕ್ ಆಗೋದಿಲ್ಲ. ಹಾಗೆ ಗ್ರ್ಯಾಂಡ್ ಪೇರೆಂಟ್ಸ್ ಕೇಸಲ್ಲಿ ಕೂಡ ಅವರ ಗ್ರ್ಯಾಂಡ್ ಚಿಲ್ಡ್ರನ್ ಅಂದ್ರೆ ಮೊಮ್ಮಕ್ಕಳ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಕ್ ಆಗೋದಿಲ್ಲ. ಆದ್ರೆ ಚಿಲ್ಡ್ರನ್ಸ್ಗೆ ಪೇರೆಂಟ್ಸ್ ಇಲ್ಲ ಅಂದ್ರೆ, ಗ್ರ್ಯಾಂಡ್ ಪೇರೆಂಟ್ಸ್ ಲೀಗಲ್ ಗಾರ್ಡಿಯನ್ ಆಗಿದ್ರೆ ಈ ಕೇಸಲ್ಲಿ ಮಾತ್ರ ಗ್ರ್ಯಾಂಡ್ ಚಿಲ್ಡ್ರನ್ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಬಹುದು. ಒಬ್ಬ ಇಂಡಿವಿಜುವಲ್ ಒಂದೇ ಅಕೌಂಟ್ ಓಪನ್ ಮಾಡಬಹುದು. ಹಾಗೆ ಮೈನರ್ ಪರವಾಗಿ ಕೇವಲ ಒಂದೇ ಅಕೌಂಟ್ ಓಪನ್ ಮಾಡಬಹುದು. ನಾವ್ ಈ ಅಕೌಂಟ್ ನ ಯಾವುದೇ ಪೋಸ್ಟ್ ಆಫೀಸ್ ಅಥವಾ ಸ್ಕೆಡ್ಯೂಲ್ಡ್ ಬ್ಯಾಂಕ್ ಅಲ್ಲಿ ಫಾರ್ಮ್ 1, ಆಧಾರ್ ಕಾರ್ಡ್ ಹಾಗೆ ಪ್ಯಾನ್ ಕಾರ್ಡ್ ಸಬ್ಮಿಟ್ ಮಾಡಿ ಓಪನ್ ಮಾಡಬಹುದು. ಈಗ ಡೆಪಾಸಿಟ್ಸ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ಮಿನಿಮಮ್ ಡೆಪಾಸಿಟ್ 500 ರೂಪಾಯಿ. ಹಾಗೆ ಅದರ ಮಲ್ಟಿಪಲ್ಸ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಡೆಪಾಸಿಟ್ 1.5 ಲಕ್ಷ. ಏನಾದ್ರೂ ಒಂದ್ ಅಕೌಂಟ್ ತಮ್ಮ ಹೆಸರಲ್ಲಿ ಹಾಗೆ ಇನ್ನೊಂದು ಅಕೌಂಟ್ ಮೈನರ್ ಹೆಸರಲ್ಲಿ ಓಪನ್ ಮಾಡಿದ್ರೆ, ಈ ಕೇಸಲ್ಲಿ ಎರಡ್ ಅಕೌಂಟ್ ಸೇರಿ ಟೋಟಲ್ ಇನ್ವೆಸ್ಟ್ಮೆಂಟ್ 1.5 ಲಕ್ಷಕ್ಕಿಂತ ಜಾಸ್ತಿ ಆಗೋ ಹಾಗಿಲ್ಲ. ನೀವು ಪ್ರತಿ ವರ್ಷ ಈ ಅಕೌಂಟ್ ಅಲ್ಲಿ ಮಿನಿಮಮ್ 500 ರೂಪಾಯಿ ಡೆಪಾಸಿಟ್ ಮಾಡಬೇಕು. ಇದನ್ನ ನೀವು ಮಂತ್ಲಿ ಇನ್ಸ್ಟಾಲ್ಮೆಂಟ್ ಅಥವಾ ಲಮ್ಸಮ್ ಇನ್ವೆಸ್ಟ್ಮೆಂಟ್ ತರ ಮಾಡ್ಬೋದು. ನೀವು ಮಂತ್ಲಿ ಇನ್ಸ್ಟಾಲ್ಮೆಂಟ್ ತರ ಮಾಡ್ತಿದ್ರೆ ಒಂದ್ ವರ್ಷದಲ್ಲಿ ಮ್ಯಾಕ್ಸಿಮಮ್ 12 ಸಲ ಮಾತ್ರ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಏನಾದ್ರೂ ನೀವು ಪ್ರತಿ ವರ್ಷ ಈ ಮಿನಿಮಮ್ ಇನ್ವೆಸ್ಟ್ಮೆಂಟ್ 500 ಮಾಡ್ಲಿಲ್ಲ ಅಂದ್ರೆ ನಿಮ್ ಅಕೌಂಟ್ ಇನ್ಆಕ್ಟಿವ್ ಆಗುತ್ತೆ.
ನೀವ್ ಇದನ್ನ ರಿಟ್ರೀವ್ ಮಾಡೋದಕ್ಕೆ ₹50 ಪೆನಾಲ್ಟಿ ಪೇ ಮಾಡ್ಬೇಕಾಗತ್ತೆ. ನೀವ್ ಯಾವ್ಯಾವ ವರ್ಷ ಡಿಫಾಲ್ಟ್ ಮಾಡ್ತಿರೋ ಪ್ರತಿ ವರ್ಷಕ್ಕೂ ಮಿನಿಮಮ್ ಅಮೌಂಟ್ ₹500 ಜೊತೆಗೆ ಈ ₹50 ಪೇ ಮಾಡ್ಬೇಕಾಗತ್ತೆ. ಕೊನೆದಾಗಿ ನಿಮ್ಗೆ ಸೆಕ್ಷನ್ 80C ಅಲ್ಲಿ ಅಪ್ ಟು 1.5 ಲಕ್ಷ ತನಕ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗುತ್ತೆ. ಆದ್ರೆ ಅದು ಓಲ್ಡ್ ಟ್ಯಾಕ್ಸ್ ರೆಜಿಮ್ ಅಲ್ಲಿ ಮಾತ್ರ. ಈಗ ನಾವು ಮೂರನೇ ಫೀಚರ್ ಬಗ್ಗೆ ನೋಡೋಣ, ಅದೇ ರಿಟರ್ನ್ಸ್ ಅಂದ್ರೆ ಇಂಟ್ರೆಸ್ಟ್ ರೇಟ್ಸ್. ಸೆಪ್ಟೆಂಬರ್ 2024ರ ಕ್ವಾರ್ಟರ್ ತನಕ ಇದರ ಇಂಟ್ರೆಸ್ಟ್ ರೇಟ್ 7.1 ಇತ್ತು. ಹಾಗೆ ಇದು ಪ್ರತಿ ಕ್ವಾರ್ಟರ್ ಚೇಂಜ್ ಆಗುತ್ತೆ. ನೀವ್ ಇದರ ಪ್ರತಿ ಕ್ವಾರ್ಟರ್ ಇಂಟ್ರೆಸ್ಟ್ ರೇಟ್ ಏನಿದೆ ಅಂತ ತಿಳ್ಕೋಬೇಕು ಅಂದ್ರೆ NSI website ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಅದು ಕೂಡ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಆಗಿದೆ. PPF ಅಲ್ಲಿ ಬಂದಿರೋ ಇಂಟ್ರೆಸ್ಟ್ ನಿಮ್ ಅಕೌಂಟ್ಗೆ ಆನ್ಯುಯಲಿ ಆಕ್ರೂ ಆಗುತ್ತೆ. ಹಾಗೆ ಆನ್ಯುಯಲಿ ಕಾಂಪೌಂಡ್ ಆಗುತ್ತೆ ಹೊರತು ಮಂತ್ಲಿ ಆಗೋದಿಲ್ಲ. ಜೊತೆಗೆ ಇದಕ್ಕೆ ನಿಮ್ಗೆ ಯಾವುದೇ ಟ್ಯಾಕ್ಸ್ ಡಿಡಕ್ಟ್ ಆಗೋದಿಲ್ಲ. ಈಗ PPF interest calculation ಬಗ್ಗೆ ನೋಡೋದಾದ್ರೆ, ಇದರ ಇಂಟ್ರೆಸ್ಟ್ ಪ್ರತಿ ತಿಂಗಳು 5ನೇ ತಾರೀಕಿನಿಂದ ತಿಂಗಳ ಕೊನೆ ತನಕ ಇರೋ ಕಡಿಮೆ ಬ್ಯಾಲೆನ್ಸ್ ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ. ಉದಾಹರಣೆಗೆ ಏಪ್ರಿಲ್ ಕೊನೆಗೆ ನಿಮ್ ಬ್ಯಾಲೆನ್ಸ್ 50,000 ಇದೆ ಅನ್ಕೊಳ್ಳಿ. ಮೇ 10ನೇ ತಾರೀಕು 5,000 ಆಡ್ ಮಾಡ್ತೀರಾ. ನಾವು ಮೇ ತಿಂಗಳಿಗೆ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಅದು 55,000 ಮೇಲೆ ಅಲ್ಲ, 50,000ಕ್ಕೆ ಕ್ಯಾಲ್ಕುಲೇಟ್ ಆಗುತ್ತೆ. ಯಾಕಂದ್ರೆ ರೂಲ್ಸ್ ಪ್ರಕಾರ 5ನೇ ತಾರೀಕಿನಿಂದ ತಿಂಗಳ ಕೊನೆ ತನಕ ಇರೋ ಕಡಿಮೆ ಬ್ಯಾಲೆನ್ಸ್ ಅಂದ್ರೆ 50,000 ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ. ಇದು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಆಗೋ ತರಾನೇ ಕ್ಯಾಲ್ಕುಲೇಟ್ ಆಗುತ್ತೆ. ಇದೇ ಕಾರಣಕ್ಕೆ ನೀವು PPF ಅಲ್ಲಿ ಲಂಸಮ್ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರೆ ಏಪ್ರಿಲ್ 5th ಕಿಂತ ಮುಂಚೆ ಮಾಡ್ಬೇಕು. ಸೊ ನಿಮ್ಗೆ ಪ್ರತಿ ತಿಂಗಳ ಇಂಟ್ರೆಸ್ಟ್ ಬೆನಿಫಿಟ್ ಸಿಗುತ್ತೆ. ಹಾಗೆ ಮಂತ್ಲಿ ಇನ್ಸ್ಟಾಲ್ಮೆಂಟ್ ತರ ಇನ್ವೆಸ್ಟ್ ಮಾಡ್ತಿದ್ರೆ ಪ್ರತಿ ತಿಂಗಳ 5ನೇ ತಾರೀಕಿಂತ ಮುಂಚೆ ಮಾಡ್ಬೇಕು. ನಾವಿಲ್ಲಿ ಕೆಲವೊಂದು ವಿಷಯಗಳನ್ನ ಕ್ಯಾಲ್ಕುಲೇಷನ್ಗೋಸ್ಕರ ಅಸ್ಯೂಮ್ ಮಾಡೋಣ. ಅದೇನಂದ್ರೆ ಪ್ರತಿ ವರ್ಷ ಏಪ್ರಿಲ್ 5ಕ್ಕಿಂತ ಮುಂಚೆನೆ ಮ್ಯಾಕ್ಸಿಮಮ್ ಅಮೌಂಟ್ ಆಗಿರೋ 1.5 ಲಕ್ಷ ಇನ್ವೆಸ್ಟ್ ಮಾಡ್ತೀರಾ ಅಂತ. ಹಾಗೆ ಇಂಟ್ರೆಸ್ಟ್ ರೇಟ್ PPF ಕೇಸಲ್ಲಿ ಪ್ರತಿ ಕ್ವಾರ್ಟರ್ ಚೇಂಜ್ ಆದ್ರೂ ಕೂಡ ಇಲ್ಲಸ್ಟ್ರೇಟಿವ್ ಪರ್ಪಸ್ಗೆ ಅದನ್ನ ಸೇಮ್ ತಗೊಳ್ಳೋಣ. ನೀವು 15 ವರ್ಷ ಆದ್ಮೇಲೆ ಎಷ್ಟ್ ಇಂಟ್ರೆಸ್ಟ್ ಅರ್ನ್ ಮಾಡ್ತೀರಾ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಆ ಅಮೌಂಟ್ 18,18,209 ಆಗುತ್ತೆ. ಹಾಗೆ ಟೋಟಲ್ ಅಮೌಂಟ್ ಬಗ್ಗೆ ನೋಡೋದಾದ್ರೆ 40,68,209 ಆಗುತ್ತೆ. ಈಗ ನಾವು ನಾಲ್ಕನೇ ಫೀಚರ್ ಬಗ್ಗೆ ನೋಡೋದಾದ್ರೆ PPF account ಯಾವಾಗ ಮೆಚೂರ್ ಆಗುತ್ತೆ? ನಮ್ಗೆಲ್ಲ ಗೊತ್ತಿರೋ ಹಾಗೆ ಇದು 15 ವರ್ಷ ಆದ್ಮೇಲೆ ಮೆಚೂರ್ ಆಗುತ್ತೆ. ಆದ್ರೆ 15 ವರ್ಷ ಅಕೌಂಟ್ ಓಪನಿಂಗ್ ಡೇಟ್ ಇಂದ ಕನ್ಸಿಡರ್ ಆಗೋದಿಲ್ಲ ಅನ್ನೋದ್ರ ಅರ್ಥ ಏನು? ಬನ್ನಿ ನೋಡೋಣ. ಬೇಸಿಕಲಿ ನೀವ್ ಯಾವಾಗ PPF account open ಮಾಡ್ತಿರೋ ಆ ವರ್ಷದ ಫೈನಾನ್ಷಿಯಲ್ ಇಯರ್ ಎಂಡ್ ಆದ್ಮೇಲೆ ನಿಮ್ PPF account calculation start ಆಗುತ್ತೆ.
ಇದನ್ನ ಉದಾಹರಣೆ ಜೊತೆ ಅರ್ಥ ಮಾಡ್ಕೊಳ್ಳೋಣ. ಅಸ್ಯೂಮ್ ಮಾಡಿ, ಚಾರು ಜುಲೈ 31, 2019ಕ್ಕೆ ಇನ್ವೆಸ್ಟ್ಮೆಂಟ್ ಶುರು ಮಾಡ್ತಾಳೆ. ಆದ್ರೆ ಇದರ ಫೈನಾನ್ಷಿಯಲ್ ಇಯರ್ ಎಂಡ್ ಆಗೋದು ಮಾರ್ಚ್ 31, 2020ಕ್ಕೆ. ಸೊ ಚಾರುದು 15 ವರ್ಷ ಮೆಚುರಿಟಿ ಪೀರಿಯಡ್ ಕ್ಯಾಲ್ಕುಲೇಟ್ ಆಗೋದು ಮಾರ್ಚ್ 31, 2020ರಿಂದ. ಇದರ ಅರ್ಥ ಚಾರುದು ಅಕೌಂಟ್ ಮೆಚೂರ್ ಆಗೋದು ಏಪ್ರಿಲ್ 1, 2035ಕ್ಕೆ. ಹಾಗೆ ನೀವು ಮೆಚುರಿಟಿ ಟೈಮ್ ಅಲ್ಲಿ ಬೇಕಾದ್ರೆ ಅಕೌಂಟ್ ನ ಕ್ಲೋಸ್ ಮಾಡ್ಬೋದು ಅಥವಾ 5 ವರ್ಷದ ಬ್ಲಾಕ್ ಪೀರಿಯಡ್ಗೆ ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಈ ತರ ನೀವು ಎರಡು ವಿಧದಲ್ಲಿ ಮಾಡ್ಬೋದು. ಒಂದನೇದು ಕಾಂಟ್ರಿಬ್ಯೂಷನ್ ಜೊತೆಗೆ, ಇನ್ನೊಂದು ಕಾಂಟ್ರಿಬ್ಯೂಷನ್ ಇಲ್ದ ಹಾಗೆ. ಈಗ ಕಾಂಟ್ರಿಬ್ಯೂಷನ್ ಜೊತೆಗೆ ಹೇಗ್ ಮಾಡೋದು, ಅದರ ಕಂಡೀಷನ್ಸ್ ಏನು ಅನ್ನೋದನ್ನ ನೋಡೋಣ ಬನ್ನಿ. ಎಲ್ಲದಕ್ಕಿಂತ ಮೊದಲನೇದು, ಮೆಚುರಿಟಿ ಆಗಿ ಒಂದ್ ವರ್ಷದ ಒಳಗೆ ನೀವು ಫಾರ್ಮ್ 4 ನ ಸಬ್ಮಿಟ್ ಮಾಡ್ಬೇಕು. ಸೊ ಇದರಿಂದ ನಿಮ್ಗೆ ಇಂಟ್ರೆಸ್ಟ್ ಸಿಗುತ್ತೆ. ಎರಡನೇದು, ನೀವು ಕಾಂಟ್ರಿಬ್ಯೂಷನ್ ಇಲ್ದೇ ಇರೋ ಮೆಥಡ್ಗೆ ವಾಪಸ್ ಹೋಗೋ ಹಾಗಿಲ್ಲ. ಮೂರನೇದು, ನೀವು ವರ್ಷದಲ್ಲಿ ಕೇವಲ ಒಂದೇ ಸಲ ವಿತ್ಡ್ರಾ ಮಾಡಕ್ಕಾಗೋದು. ನಾಲ್ಕನೇದು, ನೀವು ವಿತ್ಡ್ರಾವಲ್ ಬ್ಯಾಲೆನ್ಸ್ 60% ಮಾತ್ರ ಮೆಚುರಿಟಿ ಟೈಮಲ್ಲಿ ವಿತ್ಡ್ರಾ ಮಾಡಕ್ಕಾಗೋದು. ಈಗ ನಾವ್ ಎರಡನೇ ಮೆಥಡ್ ಅಂದ್ರೆ ಕಾಂಟ್ರಿಬ್ಯೂಷನ್ ಇಲ್ದೇ ಇರೋ ಮೆಥಡ್ ಬಗ್ಗೆ ನೋಡೋದಾದ್ರೆ ಅದರಲ್ಲೂ 4 ಕಂಡೀಷನ್ಸ್ ಇದೆ. ಅದ್ ಯಾವ್ದಂದ್ರೆ, ಮೊದಲನೇದಾಗಿ ನೀವ್ ಯಾವ್ದೇ ಕಾಂಟ್ರಿಬ್ಯೂಷನ್ ಮಾಡ್ಬೇಕಾಗಿಲ್ಲ. ಎರಡನೇದು, ನೀವ್ ಎಷ್ಟ್ ಬೇಕಾದ್ರೂ ಹಣ ವಿತ್ಡ್ರಾ ಮಾಡ್ಬೋದು. ಮೂರನೇದು, ಈ ವಿತ್ಡ್ರಾವಲ್ ನೀವು ವರ್ಷಕ್ಕೆ ಒಂದೇ ಸಲ ಮಾಡಕ್ಕಾಗೋದು. ಕೊನೆಯದಾಗಿ, ನೀವು ಕಾಂಟ್ರಿಬ್ಯೂಷನ್ ಮೆಥಡ್ಗೆ ವಾಪಸ್ ಹೋಗೋ ಹಾಗಿಲ್ಲ. ಬೇಸಿಕಲಿ ಕಾಂಟ್ರಿಬ್ಯೂಷನ್ ಇಲ್ದೇ ಇರೋ ಮೆಥಡ್ ಅಲ್ಲಿ ನೀವು ಇಂಟ್ರೆಸ್ಟ್ ಅರ್ನ್ ಮಾಡೋದನ್ನ ಕಂಟಿನ್ಯೂ ಮಾಡ್ಬೋದು. ಈಗ ನೆಕ್ಸ್ಟ್ ಫೀಚರ್ ಅಂದ್ರೆ ಐದನೇ ಫೀಚರ್ ಅಲ್ಲಿ ಪಾರ್ಷಿಯಲ್ ವಿತ್ಡ್ರಾವಲ್ ಬಗ್ಗೆ ನೋಡೋಣ. ನೀವು ಪಾರ್ಷಿಯಲ್ ವಿತ್ಡ್ರಾವಲ್ ಕೇವಲ 7 ವರ್ಷದ ನಂತರ ಮಾಡ್ಬೋದು, ಅದು ಕೂಡ ವರ್ಷಕ್ಕೆ ಒಂದೇ ಸಲ ಮಾತ್ರ. ಹಾಗೆ ಪಾರ್ಷಿಯಲ್ ವಿತ್ಡ್ರಾವಲ್ಗೆ ಲಿಮಿಟ್ ಇದೆ. ಅದೇನಂದ್ರೆ ಹಿಂದಿನ ವರ್ಷದ 50% ಅಥವಾ ಹಿಂದಿನ 4 ವರ್ಷದ 50%, ಇವೆರಡರಲ್ಲಿ ಯಾವ್ದು ಕಡಿಮೆ ಇರುತ್ತೋ ಅದನ್ನ ವಿತ್ಡ್ರಾ ಮಾಡ್ಬೋದು. ಉದಾಹರಣೆಗೆ ನೀವು ಆಗಸ್ಟ್ 18, 2018ಕ್ಕೆ ಇನ್ವೆಸ್ಟ್ ಮಾಡಿದ್ರೆ ನೀವು ವಿತ್ಡ್ರಾ ಮಾಡಕ್ಕಾಗೋದು ಮಾರ್ಚ್ 31, 2025 ಆದ್ಮೇಲೆ. ನೀವು ಮೇ 5, 2026ಕ್ಕೆ ವಿತ್ಡ್ರಾ ಮಾಡಿದ್ರೆ ಇದರ ಹಿಂದಿನ ವರ್ಷ 2025-26 ಆಗುತ್ತೆ. ಹಾಗೆ ಹಿಂದಿನ 4 ವರ್ಷ 2022-23 ಆಗುತ್ತೆ. ಇನ್ ಕೇಸ್ 2025-26ರ ವಿತ್ಡ್ರಾವಲ್ ಬ್ಯಾಲೆನ್ಸ್ ಕಡಿಮೆ ಇದ್ರೆ ಬ್ಯಾಲೆನ್ಸ್ ಅಮೌಂಟ್ 50% ನ ವಿತ್ಡ್ರಾ ಮಾಡ್ಕೋಬಹುದು. ನೀವ್ ಇವಾಗ ಯೋಚನೆ ಮಾಡ್ತಾ ಇರ್ತೀರಾ, ಹಿಂದಿನ ವರ್ಷದ ಬ್ಯಾಲೆನ್ಸ್ 4 ವರ್ಷದ ಹಿಂದಿನ ಬ್ಯಾಲೆನ್ಸ್ಗಿಂತ ಕಡಿಮೆ ಇರೋಕೆ ಹೇಗ್ ಸಾಧ್ಯ ಅಂತ. ಇದು ಸಾಧ್ಯ, ಯಾಕಂದ್ರೆ ನೀವ್ ಲೋನ್ ತಗೊಂಡಿರ್ಬೋದು ಅಥವಾ ವಿತ್ಡ್ರಾ ಮಾಡಿರ್ಬೋದು. ಈಗ ನಾವು ಆರನೇ ಫೀಚರ್ ಅಲ್ಲಿ ಪ್ರೀಮೆಚೂರ್ ಕ್ಲೋಸರ್ ಬಗ್ಗೆ ಮಾತಾಡೋಣ.
ನೀವು ಪ್ರೀಮೆಚೂರ್ ಕ್ಲೋಸರ್ ಮಾಡ್ಬೋದು, ಆದ್ರೆ 7 ವರ್ಷದ ನಂತರ ಮಾಡ್ಬೋದು. ಹಾಗೆ ಕೇವಲ ಮೂರ್ ಕಂಡೀಷನ್ ಅಲ್ಲಿ ಮಾತ್ರ ಮಾಡ್ಬೋದು. ಮೊದಲನೇ ಕಂಡೀಷನ್, ಜೀವಕ್ಕೆ ಅಪಾಯ ಇರುವಂತ ಕಾಯಿಲೆ ಇದ್ರೆ, ಅದು ಅಕೌಂಟ್ ಹೋಲ್ಡರ್ಗೆ ಆಗಿರ್ಬೋದು ಅಥವಾ ಅವರ ಫ್ಯಾಮಿಲಿಗೆ ಆಗಿರ್ಬೋದು. ಈ ಸಂದರ್ಭದಲ್ಲಿ ಹಣ ಬೇಕಾಗಿರೋದ್ರಿಂದ ಪ್ರೀಮೆಚೂರ್ ಕ್ಲೋಸರ್ ಮಾಡ್ಬೋದು. ಎರಡನೇದು ಎಜುಕೇಶನ್ಗೋಸ್ಕರ. ಮೂರನೇದು ನಿಮ್ ರೆಸಿಡೆನ್ಸಿ ಚೇಂಜ್ ಆಗಿದ್ರೆ. ನೀವೇನಾದ್ರೂ ಪ್ರೀಮೆಚೂರ್ ಕ್ಲೋಸರ್ ಮಾಡಿದ್ರೆ 1% ಪೆನಾಲ್ಟಿ ಚಾರ್ಜ್ ಆಗುತ್ತೆ. ಇದರ ಅರ್ಥ ನೀವು 7.1% ಬೇಸಿಸ್ ಅಲ್ಲಿ ಇಂಟ್ರೆಸ್ಟ್ ಅರ್ನ್ ಮಾಡ್ತಿದ್ದು, ನೀವು ಪ್ರೀಮೆಚೂರ್ ಕ್ಲೋಸ್ ಮಾಡಿದ್ರೆ ನಿಮ್ ಅಕೌಂಟ್ ಓಪನಿಂಗ್ ಡೇಟ್ ಇಂದ 6.1% ರೇಟ್ ಅಲ್ಲಿ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಆಗುತ್ತೆ. ಈಗ ನಾವು ಏಳನೇ ಫೀಚರ್ ಬಗ್ಗೆ ಮಾತಾಡೋಣ, ಅದೇ ಲೋನ್ ಅಗೇನ್ಸ್ಟ್ PPF. ನೀವು PPF ಮೇಲೆ ಲೋನ್ ತಗೋಬಹುದು, ಆದ್ರೆ ಈ ಲೋನ್ ಕೇವಲ 3ರಿಂದ 6 ವರ್ಷದ ಮಧ್ಯಕ್ಕೆ ತಗೋಬಹುದು. ಈ ಲೋನ್ ಅಮೌಂಟ್ ಹಿಂದಿನ 2 ವರ್ಷದ ಬ್ಯಾಲೆನ್ಸ್ ನ 50% ಮಾತ್ರ ತಗೊಳಕ್ ಸಾಧ್ಯ ಆಗುತ್ತೆ. ಈ ಲೋನ್ ಅಮೌಂಟ್ ಇಂಟ್ರೆಸ್ಟ್ PPF interest ಗಿಂತ 1% ಜಾಸ್ತಿ ಇರುತ್ತೆ. ಈ ಲೋನ್ ಅಮೌಂಟ್ ಹಿಂದಿನ 2 ವರ್ಷದ ಬ್ಯಾಲೆನ್ಸ್ ನ 50% ಮಾತ್ರ ತಗೊಳಕ್ ಸಾಧ್ಯ ಆಗುತ್ತೆ. ಈ ಲೋನ್ ಅಮೌಂಟ್ ಇಂಟ್ರೆಸ್ಟ್ PPF interest rate ಗಿಂತ 1% ಜಾಸ್ತಿ ಇರುತ್ತೆ. ಅಂದ್ರೆ PPF interest rate 7.1 ಇದ್ರೆ ಲೋನ್ ಇಂಟ್ರೆಸ್ಟ್ ರೇಟ್ 8.1 ಇರುತ್ತೆ. ನೀವು ಈ ಲೋನ್ ರೀಪೇಮೆಂಟ್ 36 ತಿಂಗಳು ಒಳಗೆ ಮಾಡ್ಬೇಕಾಗತ್ತೆ. ಏನಾದ್ರೂ ನೀವು 36 ತಿಂಗಳಲ್ಲಿ ಲೋನ್ ರೀಪೇಮೆಂಟ್ ಮಾಡ್ಲಿಲ್ಲ ಅಂದ್ರೆ, ಅದಕ್ಕಿಂತ ಜಾಸ್ತಿ ದಿನ ಹೋಲ್ಡ್ ಮಾಡಿದ್ರೆ ಈ ಎಕ್ಸ್ಟೆಂಡೆಡ್ ಪೀರಿಯಡ್ಗೆ 6% ಹೈಕ್ ಆಗುತ್ತೆ. ಹಾಗೆ ಒಂದು ವರ್ಷದಲ್ಲಿ ನೀವು ಒಂದೇ ಸಲ ಲೋನ್ ತಗೊಳಕ್ಕೆ ಆಗೋದು, ಅದು ಕೂಡ ನೀವು ಹಿಂದಿನ ಲೋನ್ ರೀಪೇಮೆಂಟ್ ಮಾಡಿದ್ರೆ ಮಾತ್ರ. ಈಗ ನಮ್ ಕೊನೆಯ ಹಾಗೆ ಎಂಟನೇ ಫೀಚರ್ ಬಗ್ಗೆ ನೋಡೋಣ, ಅದೇ PPF attachment. NSC ಹಾಗೆ KVP ಕೇಸಲ್ಲಿ ಡೆಪಾಸಿಟ್ ಮಾಡಿದ ಅಮೌಂಟ್ ಯಾವುದೇ ಕೋರ್ಟ್ ಆರ್ಡರ್ ಜೊತೆ ಅಟ್ಯಾಚ್ ಮಾಡ್ಬೋದು. ಆದ್ರೆ PPF ಕೇಸಲ್ಲಿ ಯಾವುದೇ ರೀತಿಯ ಡೆಟ್ ಆಬ್ಲಿಗೇಷನ್ ಅಥವಾ ಲಯಬಿಲಿಟಿನ PPF balance ಇಂದ ಪೇ ಆಫ್ ಮಾಡೋಕೆ ಆಗೋದಿಲ್ಲ. ಈವನ್ ಕೋರ್ಟ್ ಕೂಡ ನಿಮ್ PPF balance ನ ಅಟ್ಯಾಚ್ ಮಾಡೋದಿಲ್ಲ. ಆದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನೀವ್ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ಲಿಲ್ಲ ಅಂದ್ರೆ PPF account ನ ಅಟ್ಯಾಚ್ ಮಾಡ್ಬೋದು. ಈಗ ಕ್ವೆಶ್ಚನ್ ಏನಂದ್ರೆ, ನೀವು PPF ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ? ಬನ್ನಿ, PPF ಏನೇನ್ ಆಫರ್ ಮಾಡುತ್ತೆ ಅಂತ ನೋಡೋಣ. ಎಲ್ಲದಕ್ಕಿಂತ ಮೊದಲು ನಿಮ್ಗೆ EEE taxation benefit ಸಿಗುತ್ತೆ. ಎರಡನೇದು, ರಿಟರ್ನ್ಸ್ ಗವರ್ಮೆಂಟ್ ಬ್ಯಾಕ್ಡ್ ಇರುತ್ತೆ. ಮೂರನೇದು, ಕನ್ಸಿಸ್ಟೆಂಟ್ ರಿಟರ್ನ್ಸ್ ಜೊತೆಗೆ ಬೆಟರ್ ಈಲ್ಡ್ಸ್ ಕೊಡುತ್ತೆ. ನಾಲ್ಕನೇದು, ಇನ್ ಕೇಸ್ ನಿಮ್ ಹತ್ರ ಎಂಪ್ಲಾಯಿ ಪ್ರಾವಿಡೆಂಟ್ ಫಂಡ್ ಆಪ್ಷನ್ ಇಲ್ಲ ಅಂದ್ರೆ PPF ಒಳ್ಳೆ ಆಪ್ಷನ್. ಐದನೇದು, PPF ಕೇಸಲ್ಲಿ ಲಾಕ್ ಇನ್ ಜಾಸ್ತಿ ಇದ್ರೂ ಕೂಡ ನಿಮ್ಗೆ ಮಧ್ಯದಲ್ಲಿ ಲಿಕ್ವಿಡಿಟಿ ಆಪ್ಷನ್ ಸಿಗ್ತಾನೆ ಇರುತ್ತೆ. ಉದಾಹರಣೆಗೆ 3ರಿಂದ 6 ವರ್ಷದ ಮಧ್ಯ ಲೋನ್ ಫೆಸಿಲಿಟಿ, ಹಾಗೆ 7 ವರ್ಷ ಆದ್ಮೇಲೆ ಪ್ರೀ ಮೆಚೂರ್ ಕ್ಲೋಸರ್, ಹಾಗೆ ಜಾಸ್ತಿ ಇರೋ ಲಾಕ್ ಇನ್ ಪೀರಿಯಡ್ ನಿಮ್ಗೆ ಒಳ್ಳೆ ಇನ್ವೆಸ್ಟಿಂಗ್ ಡಿಸಿಪ್ಲಿನ್ ಎನ್ಶೋರ್ ಮಾಡುತ್ತೆ. ಹಾಗೆ ನಿಮ್ ದುಡ್ಡು ಚೆನ್ನಾಗಿ ಕಾಂಪೌಂಡ್ ಕೂಡ ಆಗುತ್ತೆ.
ಸೊ ಈ ಎಲ್ಲಾ ಆಪ್ಷನ್ಸ್ ಕನ್ಸಿಡರ್ ಮಾಡಿ, ಹಾಗೆ ನಿಮ್ ಪೋರ್ಟ್ಫೋಲಿಯೋದಲ್ಲಿ ಡೆಟ್ ಅಲೋಕೇಶನ್ ಮಾಡ್ಬೇಕು ಅಂತಿದ್ರೆ PPF ಅಲ್ಲಿ ಇನ್ವೆಸ್ಟ್ ಮಾಡೋದು ತುಂಬಾ ಒಳ್ಳೆ ಆಪ್ಷನ್. ಬನ್ನಿ, ಹಾಗಾದ್ರೆ ಈ ವಿಡಿಯೋನ ಕನ್ಕ್ಲೂಡ್ ಮಾಡೋಣ. ಹಾಗೆ ಈ ವಿಡಿಯೋದಿಂದ ಏನೇನ್ ಫೀಚರ್ಸ್ ಹಾಗೆ ಪಾಯಿಂಟ್ಸ್ ಅರ್ಥ ಮಾಡ್ಕೊಂಡ್ವಿ ಅನ್ನೋದನ್ನ ನೋಡೋಣ. ಎಲ್ಲದಕ್ಕಿಂತ ಮೊದಲು ಇದರಲ್ಲಿ ಯಾವುದೇ ಇಂಡಿವಿಜುವಲ್, ಅಂದ್ರೆ 18 ವರ್ಷದ ಮೇಲಿರೋರು ಅಕೌಂಟ್ ಓಪನ್ ಮಾಡ್ಬೋದು. ಯಾವುದೇ ಇಂಡಿವಿಜುವಲ್ ಮೈನರ್ ಪರವಾಗಿ ಹಾಗೆ ಅನ್ಸೌಂಡೆಡ್ ಇರೋರ್ ಪರವಾಗಿ ಕೂಡ ಅಕೌಂಟ್ ಓಪನ್ ಮಾಡ್ಬೋದು. HUF, NRI ಹಾಗೆ ಜಾಯಿಂಟ್ ಅಕೌಂಟ್ ಈ ಕೇಸಲ್ಲಿ ಅಕೌಂಟ್ ಓಪನ್ ಮಾಡಕ್ ಆಗೋದಿಲ್ಲ. ನೆಕ್ಸ್ಟ್ ಡೆಪಾಸಿಟ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ಪ್ರತಿ ವರ್ಷದ ಮಿನಿಮಮ್ ಡೆಪಾಸಿಟ್ ₹500 ಹಾಗೆ ಮ್ಯಾಕ್ಸಿಮಮ್ ಡೆಪಾಸಿಟ್ 1.5 ಲಕ್ಷ. ಅದು ಕೂಡ ಒಂದ್ ವರ್ಷದಲ್ಲಿ ಮ್ಯಾಕ್ಸಿಮಮ್ 12 ಕಾಂಟ್ರಿಬ್ಯೂಷನ್ಸ್ ಇಂದ ಮಾತ್ರ ಮಾಡ್ಬೋದು. ಹಾಗೆ ನಾವು ಇಂಟ್ರೆಸ್ಟ್ ಬಗ್ಗೆ ನೋಡೋದಾದ್ರೆ, ಇದು ಪ್ರತಿ ಕ್ವಾರ್ಟರ್ ಚೇಂಜ್ ಆಗುತ್ತೆ. ಆದ್ರೆ ಇಯರ್ಲಿ ಬೇಸಿಸ್ ಅಲ್ಲಿ ನಿಮ್ಗೆ ಆಡ್ ಆಗುತ್ತೆ, ಹಾಗೆ ಇಯರ್ಲಿ ಕಾಂಪೌಂಡ್ ಆಗುತ್ತೆ. ನೆಕ್ಸ್ಟ್ ನಾವು ಮೆಚುರಿಟಿ ಬಗ್ಗೆ ನೋಡೋದಾದ್ರೆ, PPF account 15 ವರ್ಷ ಆದ್ಮೇಲೆ ಮೆಚೂರ್ ಆಗುತ್ತೆ. ಆದ್ರೆ ನೀವು ಅಕೌಂಟ್ ಓಪನ್ ಮಾಡಿದ ಫೈನಾನ್ಷಿಯಲ್ ಇಯರ್ ಎಂಡ್ ಡೇಟ್ ಇಂದ ಇದು ಕನ್ಸಿಡರ್ ಆಗುತ್ತೆ. ಬೇಕಾದ್ರೆ ನಿಮ್ PPF account ನ ಮೆಚುರಿಟಿ ಆದ್ಮೇಲೂ 5 ವರ್ಷದ ಬ್ಲಾಕ್ ಪೀರಿಯಡ್ ಅಲ್ಲಿ ಎಕ್ಸ್ಟೆಂಡ್ ಮಾಡಬಹುದು. PPF account ಅಲ್ಲಿ 7 ವರ್ಷ ಆದ್ಮೇಲೆ ಪಾರ್ಷಿಯಲ್ ವಿತ್ಡ್ರಾ ಕೂಡ ಮಾಡ್ಬೋದು. ಹಾಗೆ ಅಕೌಂಟ್ ನ ಪ್ರೀಮೆಚೂರ್ ಕ್ಲೋಸ್ ಕೂಡ ಮಾಡ್ಬೋದು. ಅದು ಕೂಡ ಮೂರ್ ಕಂಡೀಷನ್ ಅಲ್ಲಿ ಮಾತ್ರ. ಅದ್ ಯಾವ್ದಂದ್ರೆ, ಜೀವಕ್ಕೆ ಅಪಾಯ ಇರೋ ಅಂತ ಕಾಯಿಲೆ ಇದ್ರೆ, ಎಜುಕೇಶನ್ ಪರ್ಪಸ್ಗೆ, ಇಲ್ಲ ಅಂದ್ರೆ ರೆಸಿಡೆನ್ಸಿ ಚೇಂಜ್ ಆಗಿದ್ರೆ. ಆದ್ರೆ ಪ್ರೀಮೆಚೂರ್ ಕ್ಲೋಸ್ ಮಾಡಿದ್ರೆ 1% ಪೆನಾಲ್ಟಿ ಕೂಡ ಚಾರ್ಜ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, PPF ಮೇಲೆ ನೀವು ಲೋನ್ ತಗೋಬಹುದು. ಆದ್ರೆ ಈ ಲೋನ್ 3ರಿಂದ 6 ವರ್ಷದ ಮಧ್ಯ ಮಾತ್ರ ತಗೊಳ್ಬೋದು. ಹಾಗೆ ಕೊನೆಯದಾಗಿ PPF ನ ಯಾವುದೇ ಕೋರ್ಟ್ ಆರ್ಡರ್ ಜೊತೆ ಅಟ್ಯಾಚ್ ಮಾಡಕ್ ಆಗೋದಿಲ್ಲ. ಸೊ ಇದಿಷ್ಟು ಡೀಟೇಲ್ಸ್ PPF ಬಗ್ಗೆ ಆಗಿತ್ತು. ಇದು ನಮ್ Investing in Government Schemes video series ನ ಐದನೇ ಎಪಿಸೋಡ್ ಆಗಿತ್ತು. ಹಾಗೆ ಇದು ನಿಮ್ಗೆ ಹೆಲ್ಪ್ಫುಲ್ ಆಗಿತ್ತು ಅನ್ಕೊಂಡಿದೀನಿ. ಮುಂದೆ ಬರೋ ಗವರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಇದೇ ವಿಡಿಯೋ ಸೀರೀಸ್ ಅಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿ ತನಕ ಹ್ಯಾಪಿ ಇನ್ವೆಸ್ಟಿಂಗ್.